ಜೈ ಶ್ರೀರಾಮ್. ಎಲ್ಲರೂ ಹೆಂಗ್ ಅದಿರಿಪಾ? Travel with Maahi YouTube ಚಾನೆಲ್ಗೆ ಸ್ವಾಗತ. ನಿಮ್ಮ ಹತ್ತಿರ ಇರು ಬಿಎಂಟಿಸಿ ಬಸ್ ಸ್ಟ್ಯಾಂಡ್ ಇಂದ ನೇರ ವಿಮಾನ ನಿಲ್ದಾಣ. ಬಸ್ ಹತ್ರಿ ಆರಾಮಾಗಿ. ಒಂದೆರಡ ತಾಸ ಬೇಕಾಗತೈತಿ ಏರ್ಪೋರ್ಟ್ ಕ ಬಂದ ಹತ್ತಾಕ. ನೋಡ್ರಿಪ, ಎದ ನಮ್ಮ ಬೆಂಗಳೂರು ವಿಮಾನ ನಿಲ್ದಾಣ ಎಷ್ಟ ಬಾರಿ ಐತಿ ನೋಡಾಕ್. ಏರ್ಪೋರ್ಟ್ ಒಳಗೆ ಹೋಗಿ ನೋಡುನು ನಡೀರಿ ಹೆಂಗೈತಿ ಅಂತ. ಇವ ಗೇಟಗಳಿಂದ ಬೋರ್ಡಿಂಗ್ ಪಾಸ್ ಮತ್ತು ಐಡಿ ಕಾರ್ಡ್ ಅಂದ್ರ ವೋಟಿಂಗ್ ಕಾರ್ಡ್, ಆಧಾರ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್, ಇದ್ರಾಗ್ ಯಾವ್ದಾದ್ರೂ ಒಂದ್ ತೋರ್ಸಿ ವೆರಿಫಿಕೇಶನ್ ಆದ ಮ್ಯಾಲ ಒಳಗ್ ಹೋಗ್ಬೇಕ್ ನೋಡ್ರಿಪ. ಒಳಗ ಬಂದ್ರ ಈ ಸುಂದರ ನೋಟ ಸಿಗತೈತಿ ನೋಡ್ರಿ ದೋಸ್ತ. ಈ ಯಂತ್ರದಾಗ ನಿಮ್ಮ ಬೋರ್ಡಿಂಗ್ ಪಾಸ್ ಪ್ರಿಂಟ್ ತೂಗೋಬೋದ್ ನೋಡ್ರಿ. ಇಲ್ಲಿ ಭದ್ರತಾ ತಪಾಸಣೆ ಇರತೈತಿ. ಅಂದ್ರ ಎಲ್ಲಾ ಇಲೆಕ್ಟ್ರಾನಿಕ್ ಐಟಮ್ಸ್ ಗಳಾದ ಲ್ಯಾಪ್ಟಾಪ್, ಮೊಬೈಲ್ ಮತ್ತು ಚಾರ್ಜರ್ ಮತ್ತು ಬೆಲ್ಟ್ ಎಲ್ಲಾ ಒಂದ್ ಟ್ರೇ ದಾಗ್ ಹಾಕಬೇಕ್ ಮತ್ತ ನಿಮ್ಮ ಲಗೇಜ ಒಂದ್ ಟ್ರೇ ದಾಗ್ ಹಾಕಬೇಕು.
ನಿಮ್ಮ ಬೋರ್ಡಿಂಗ್ ಪಾಸ್ ಪ್ರಕಾರ ಯಾವ ಗೇಟ್ದಾಗ ಬೋರ್ಡಿಂಗ್ ಇರತೈತಿ ಅಂತ ಕೊಟ್ಟಿರತಾರ. ಅದರಂತೆ ಆ ಗೇಟ್ ಬಾಜು ಗುಡಾಪ್ ತರ ಕುರ್ಚಿ ಇರ್ತಾವ, ಅಲ್ಲಿ ಹೋಗಿ ಕೂಡಬೇಕ ನೋಡ್ರಿ ದೋಸ್ತ್.
ನೋಡ್ರಿ, ಅಲ್ಲಿ ನಮ್ಮ ವಿಮಾನ ಬರಾಕತ್ತೈತಿ. ವಿಮಾನ ಬೋರ್ಡಿಂಗ್ ಚಾಲೂ ಆಗೇತಿ, ನಡೀರಿಪಾ ಒಳಗ್ ಹೋಗುನು ದೋಸ್ತ್. ಎಲ್ಲರೂ ಹತ್ತುತನ ಕಾಯಬೇಕ್ ನೋಡ್ರಿಪಾ.
Today, our Captain Devashish and First Officer Sai Kiran, alongside our crew members Julika, Sanya, Smriti, and I.
स्थिति में इस विमान में स्लाइड्स या स्लाइड राफ्ट हमारे सुरक्षा निर्देश पत्र में इनका स्थान और उपयोग के निर्देश हैं।
ಚಾಲೂ ಮಾಡೀರ್ ನೋಡ್ಪಾ ವಿಮಾನ.
आपके लिए ब्रेल में एक सुरक्षा सूचना कार्ड और संचार गाइड उपलब्ध है। Your safety is our top priority and we request you to pay close attention.
ನೋಡ್, ಅಲ್ಲಿ ಬಾಜು ಒಂದ್ ವಿಮಾನ ಇಳ್ಯಾಕತ್ತೇತಿ.
ವಾವ್, ಮಸ್ತ್ ಸೀನ್ ಐತಿ ನೋಡ್ರಿ ಇದ. ನಮ್ಮ ಮುಂದಿನ ವಿಮಾನ ಟೇಕ್ ಆಫ್ ಆಗ್ತೈತಿ. ಎಷ್ಟು ಮಸ್ತ ಅಲ ವಿಮಾನ ಮೇಲೆ ಹಾರುದ ನೋಡಾಕ ಫುಲ್ ಸಮೀಪದಿಂದ. ನಮ್ಮ ವಿಮಾನ ನೋಡ್, ಈಗ ಸದ್ದಾ ಹಾರಕ್ ರೆಡಿ ಆಗ್ತೈತಿ. ಸೀಟ್ ಬೆಲ್ಟ್ ಹಾಕಿಕೊಂಡು ರೆಡಿ ಆಗೇನ್ರಿ ನೋಡ್ ದೋಸ್ತ್. ನೋಡ್ರಿ, ವಿಮಾನ ಮೇಲೆ ಹೋಗುವಾಗ ಒಂದ್ ಸ್ವಲ್ಪ ಅಂಜಿಕಿ ಬಂದಂಗ್ ಆಗತೈತಿ. ಹೆಂಗ್ ಅನಸತೈತಿ ಅಂದ್ರ, ನಮ್ಮ ಊರ ಜಾತ್ರ್ಯಾಗ್ ದೊಡ್ಡ ತೊಟ್ಟಲ ಜೇಕದಾಗ ಕುಂತಂಗ್ ಫೀಲ್ ಇರತೈತಿ ನೋಡ್ರಿ. ದೋಸ್ತ್, ನೋಡ್ರಿ ಎಷ್ಟ್ ಮಸ್ತ್ ಕಾಣತೈತಿ ಮ್ಯಾಲಿಂದ ನೋಡಿದ್ರ. ಮೋಡಗಳು ಎಷ್ಟು ಮಸ್ತ ಕಾಣಸ್ತಾವ ನೋಡ್ರಿ. ವಿಮಾನದಾಗ ಬಂದ್ರ ಅಷ್ಟ ಒಂದು ತಾಸ್ ನೋಡ್ರಿ ಬೆಂಗಳೂರಿಂದ ಹೈದರಾಬಾದ್ಗೆ. ಇನ್ನೊಂದು ಐದು ನಿಮಿಷ ನೋಡ್ರಿಪ, ಫ್ಲೈಟ್ ಲ್ಯಾಂಡ್ ಆಕ್ಕೈತಿ. ಫ್ಲೈಟ್ ಲ್ಯಾಂಡ್ ಆಕ್ಕೈತಿ. ಸೀಟ್ ಬೆಲ್ಟ್ ಹಾಕೊಂಡ್ ಮತ್ತ ರೆಡಿ ಆಗುದ್. ಇನ್ನೇನ ಲ್ಯಾಂಡ್ ಮಾಡ್ತಾರ ವಿಮಾನ.
ಯಾವ ತೊಂದರೆ ಇಲ್ಲಾಂಗ ನಮ್ಮ ಫ್ಲೈಟ್ ಲ್ಯಾಂಡ್ ಆಯ್ತ್ ನೋಡ್ರಿ ದೋಸ್ತ್.
ಇಲ್ಲಿ ಪ್ರಯಾಣಿಕರು ತಮ್ಮ ಚೆಕ್-ಇನ್ ಬ್ಯಾಗ್‌ಗಳನ್ನು ಗೊತ್ತುಪಡಿಸಿದ ಬ್ಯಾಗೇಜ್ ಪಿಕಪ್ ಬೆಲ್ಟ್‌ಗಳಿಂದ ಸಂಗ್ರಹಿಸುತ್ತಾರೆ.
ನಮಸ್ಕಾರಿ ಎಲ್ಲಾ ದೊಡ್ಡ್ ಮಂದಿಗಿ, ಸಿಗುನುರಿ ಮತ್ ಮುಂದಿನ ವಿಡಿಯೋದಾಗ್. ಜೈ ಶ್ರೀ ರಾಮ್.